ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಾನು ಇವತ್ತು ನಿಮ್ಮ ಮುಂದೆ ಮುಳಬಾಗಿಲು ತಾಲೂಕಿನ ಪ್ರಸಿದ್ಧ M G mart N ವಡ್ಡಹಳ್ಳಿಯ ಒಂದು ಹೊಸ ಸೇವೆಯ ಬಗ್ಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಬಂದಿದ್ದೇನೆ. ಏನು ಸೇವೆ ಅಂದರೆ, ನಿಮ್ಮ ಮನೆಯಲ್ಲಿ ನಡೆಯುವ ಮತ್ತು ಯಾವುದೇ ಒಂದು ಮದುವೆ ಸಮಾರಂಭಗಳು ಮತ್ತು ಸಭೆಗಳಾಗಲಿ ಮತ್ತು ಕಾರ್ಯಕ್ರಮಗಳಾಗಲಿ, ಆ ಕಾರ್ಯಕ್ರಮಗಳಿಗೆ ಬೇಕಾಗಿರುವ ದಿನಸಿ ವಸ್ತುಗಳು, ಅಡುಗೆ ಸಾಮಾನುಗಳು, ಯಾವುದೇ ನಿಮಗೆ ವಸ್ತುಗಳನ್ನು ಬೇಕಾಗಿದ್ದಲ್ಲಿ ಎಂ ಜಿ ಮಾರ್ಟ್ ಮುಖಾಂತರ ನಿಮ್ಮ ಸ್ಥಳಕ್ಕೆ ಅವರು DOOR DELIVERY ಕೊಡ್ತಾರೆ. ಮತ್ತು ಅದೇ ರೀತಿ ನಿಮಗೆ ಬೇಕಾಗಿರುವ ಸಾಮಗ್ರಿಗಳು ನೀವು ಪಟ್ಟಿ ನೀಡಿದ್ದ ಸಂದರ್ಭದಲ್ಲಿ ಅವರು ಆ ದಿನಾಂಕ ನಿಗದಿಯಾಗಿ ಯಾವುದು ಆಗಿರುತ್ತದೆ ಆ ದಿನಾಂಕಕ್ಕೆ, ಸಮಯಕ್ಕೆ, ಸಂದರ್ಭಕ್ಕೆ ತಂದು ನಿಮ್ಮ ಸಭೆ ಸಮಾರಂಭಗಳ ಸ್ಥಳಕ್ಕೆ ತಲುಪಿಸ್ತಾರೆ. ಅದೇ ರೀತಿ ಆ ವಸ್ತುಗಳನ್ನು ಪೂರೈಸಿ ತದನಂತರ ಆ ಸ್ಥಳದಲ್ಲಿ ಒಬ್ಬ ಎಕ್ಸಿಕ್ಯೂಟಿವ್ ಅನ್ನು ಕಳಿಸಿ ಅಲ್ಲೇ ಇದ್ದು ಅವರು ಏನಾದರೂ ವಸ್ತುಗಳು, ದಿನಸಿ ಸಾಮಗ್ರಿಗಳಾಗಲಿ ಯಾವುದೇ ನೀವು ಪಟ್ಟಿ ಕೊಟ್ಟಿರ್ತೀರಾ ಅದರಲ್ಲಿ ಆವಾಗ ಸಭೆ ಸಮಾರಂಭಗಳಲ್ಲಿ ಕಡಿಮೆ ಬಿದ್ದು ಬೀಳುತ್ತೆ. ಆವಾಗ ಅವರೇ ಸ್ವಂತ ಹೋಗಿ ತಂದು ನಿಮಗೆ DOOR DELIVERY ಕೊಡುವ ಒಂದು ಸೇವೆಯನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಪ್ರಾಯೋಜಕವಾಗಿ ಒಂದು ಎಂ ಗೊಲ್ಲಹಳ್ಳಿ ಗ್ರಾಮದ ಒಂದು ಸಭೆ ಸಮಾರಂಭ ಗೃಹ ಪ್ರವೇಶದಲ್ಲಿ ಈಗಾಗಲೇ ಅದು ಚಾ ಚಾಲನೆಯನ್ನು ಕೊಟ್ಟಿದ್ದಾರೆ. ಮುಂದಿನ ಭಾಗದಲ್ಲಿ ಅದು ನೀವು ವಿವರಣೆಯಾಗಿ ನೋಡ್ತೀರಾ. ಆ ಏನಪ್ಪ ಅಂದರೆ, ಈ ಎಂ ಜಿ ಮಾರ್ಟ್ ಮುಖಾಂತರ ಒಂದಲ್ಲ ಒಂದು ರೀತಿಯಲ್ಲಿ ಸಭೆ ಸಮಾರಂಭಗಳಾಗ ಆಗಲಿ ಮತ್ತು ಹಬ್ಬಗಳಿಗಾಗಲಿ ವಿಶೇಷ ಆಫರ್ಸನ್ನು ಇವರು ಕೊಡುತ್ತಾ ಬರ್ತಾ ಇದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಇದೇ ತಿಂಗಳಲ್ಲಿ ಒಂದು ಹೊಸ ಆಫರ್, ಏನು ಡಿಸ್ಕೌಂಟ್ ಆಫರ್ ಕೊಡಲು ನಿಮ್ಮ ಮುಂದೆ ಅವರು ಬರ್ತಾರೆ. ಮತ್ತೆ ಅವರೇ ಎಂ ಜಿ ಮಾರ್ಟ್ನ ಮಾಲೀಕರಾದ ಎಂ ಜಿ ಗೋಪಾಲ್ರವರೇ ನಿಮ್ಮ ಮುಂದೆ ಬಂದು ಆ ಆಫರನ್ನು ತಿಳಿಸ್ಕೊಡ್ತಾರೆ. ಮುಂದಿನ ಭಾಗದಲ್ಲಿ ನೀವು ಈ ಸೇವೆಯ ಬಗ್ಗೆ ನೀವೇ ಸ್ವತಃ ನೋಡಿ ಮತ್ತು ಅವರ ಸೇವೆಯನ್ನು ನೀವು ಕೂಡ ನಿಮ್ಮ ಸಭೆ ಸಮಾರಂಭಗಳಿಗೆ ಪಡೆದುಕೊಳ್ಳಬೇಕು ಮತ್ತು ಅವರ ಈ ಸೇವೆ ಸರ್ವಿಸ್ಗೆ ಎಂ ಜಿ ಮಾರ್ಟ್ನ ವತಿಯಿಂದ ನೀಡುತ್ತಿರುವ ಈ ಸರ್ವಿಸ್ಗೆ ನೀವು ಕೂಡ ಭಾಗಿಯಾಗಬೇಕು ಮತ್ತು ಅವರ ಸೇವೆಗೆ ನೀವು ಕೂಡ ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ಈ ಮುಖಾಂತರ ಎಂ ಜಿ ಮಾರ್ಟ್ ಮುಖಾಂತರ ಒಂದು ಮನವಿ ಮಾಡ್ಕೊಳ್ತೀವಿ.
ಸರ್, ಎಂ ಜಿ ಮಾರ್ಟಿಂದ ನಾವು ಬಂದು ಈ ಫಂಕ್ಷನ್ಗಳಿಗೆ ಎಲ್ಲ ಬಂದು ಏನು ಐಟಮ್ ಬೇಕು ಅವ್ರಿಗೆ ಎ ಟು ಜೆಡ್ ಎಲ್ಲೂ ಹೋಗ್ದಂಗೆ ಎಲ್ಲ ಐಟಮು ನಾವು ಒಂದೇ ಕಡೆ ಕೊಡ್ತಾ ಇದ್ದೀವಿ. ಅದು ಒಳ್ಳೆ ರೆಸ್ಪಾನ್ಸ್ ಇದೆ. ಮತ್ತು ನಮ್ಮ ಇವಾಗ ಏನು ಮಾಡಿದ್ದೀವಿ ಅಂದರೆ, ಫಂಕ್ಷನ್ ಇದ್ದರೆ ನಮ್ಮ ಹುಡುಗ ಬಂದು ಅಲ್ಲೇ ಇರ್ತಾನೆ ಒಬ್ಬ ಹುಡುಗ. ಅವ್ರಿಗೆ ಯಾವುದೇ ಐಟಮ್ ಹೆಚ್ಚು ಕಮ್ಮಿ ಏನಾದರೂ ಇದ್ದರೆ ಅದನ್ನು ಚೇಂಜ್ ಮಾಡಿ ಎಷ್ಟೊತ್ತಾದ್ರೂ ಅದು ಎಷ್ಟೊತ್ತಲ್ಲಾದ್ರೂ ಅದನ್ನು ನಾವು ಅವ್ರಿಗೆ ಸರ್ವಿಸ್ ಕೊಡ್ತೀವಿ. ಇವಾಗ ಇಲ್ಲಿ ರಾಕ್ ವ್ಯಾಲ್ಯೂ ಚಂದ್ರ ಅವ್ರದ್ದು ಮನೆ ಗೃಹ ಪ್ರವೇಶ, ಅದಕ್ಕೋಸ್ಕರ ನಾನೇ ಇವತ್ತು ಬಂದೆ. ಫ್ರೆಂಡ್ ಫ್ರೆಂಡು ಆದ್ರಿಂದ ನಾನೇ ಬಂದೆ. ಇದರಿಂದ ಇಲ್ಲಾಂದ್ರೆ ನಮ್ಮ ಹುಡುಗ ಹೋಗ್ತಾನೆ ಎಲ್ಲ ಫಂಕ್ಷನ್ ಹತ್ರ. ಇವಾಗ ಅದು ಬಂದ ಐಟಮ್ ಎಲ್ಲ ಬಂದು, ಈಗ ಕೆಲವು ಐಟಮ್ ಎಲ್ಲ ಬಂದು ಯಾವುದೊಂದು ವಾಪಸ್ ಇದ್ರೆ ವಾಪಸ್ಸು ತಗೊಳ್ತೀವಿ. ಬೇರೆ ಐಟಮ್ ಬೇಕಂದ್ರೆ ಬ್ರಾಂಡ್ ಯಾವ ಬ್ರಾಂಡ್ ಬೇಕನ್ನೋ ಅದು ಕೊಡ್ತೀವಿ. ಅದು ಆ ಒಂದು ಕಾನ್ಸೆಪ್ಟಲ್ಲಿ ನಾವು ಎಲ್ಲ ಫಂಕ್ಷನ್ಗಳಿಗೂ ಅಟೆಂಡ್ ಮಾಡಿ ನಾವು ಅಲ್ಲೇ ಇದ್ದುಕೊಂಡು ಒಬ್ಬರು ಎಂಪ್ಲಾಯ್ ಇದ್ದುಕೊಂಡು ಅವ್ರಿಗೆ ಏನು ಬೇಕೋ ಎಲ್ಲ ಒಂದು ಅನುಕೂಲ ಮಾಡ್ಕೊಡ್ತೀವಿ ಸರ್.
ಸರ್, ಈ ಕಾನ್ಸೆಪ್ಟ್ ಬಂದಿದೆ ಮುಳಬಾಗಲಲ್ಲಿ ಫಸ್ಟ್ ಟೈಮ್.
ಹೌದು, ಏನಾಗ್ತದಂದ್ರೆ ಇವಾಗ ಫಂಕ್ಷನ್ನು ಫಂಕ್ಷನಲ್ಲಿ ಅವ್ರು ಯಾವುದೋ ಟೆನ್ಷನ್ ಅಲ್ಲಿ ಇರ್ತಾರೆ. ಅಡಿಗೆದು ಒಂದು ಒಂದು ಐಟಮ್ ಇರ್ತದೆ, ಒಂದು ಐಟಮ್ ಇರಲ್ಲ, ತಗೊಂಡು ಬರೋಕ್ಕಾಗಲ್ಲ. ಅದರಿಂದ ಸ್ವಲ್ಪ ಈ ಅಡಿಗೆವ್ರಿಗೂ ಪ್ರಾಬ್ಲಮ್ಮು, ಅವ್ರಿಗೂ ಪ್ರಾಬ್ಲಮ್ಮು, ಟೈಮ್ಗೆ ಇದಾಗಲ್ಲ ಅಂತ ಹೇಳ್ಬಿಟ್ಟು ಒಂದು ಹತ್ತು ಗಂಟೆ ಆಗ್ಬಿಟ್ರೆ ಅಂಗಡಿ ಎಲ್ಲ ಮುಚ್ಚಿಬಿಡ್ತಾರೆ. ನಾವು ಹನ್ನೆರಡು ಗಂಟೆ ಆದ್ರೂ ಅವ್ರಿಗೆ ಐಟಮ್ ಕೊಡ್ತೀವಿ.
ಗ್ರಾಸರಿ ಐಟಮ್ಸ್ ಏನೇ ಐಟಮ್ ಇರಲಿ ನಿಮ್ಮ ಅಂಗಡಿಯಿಂದ ಇವ್ರಿಗೆ ಟೆನ್ಷನ್ ಇರಲ್ಲ.
ಹಾಂ ಹೌದು, ಯಾವುದೇ ಟೆನ್ಷನ್ ಇರಲ್ಲ. ಇವಾಗ ಅವರೇ ನಮ್ಗೆ ಫೋನ್ ಮಾಡಿದ್ರು, ಮತ್ತೆ ನಾವು ಅವ್ರನ್ನ ಯಾವ್ದನ್ನ ಐಟಮ್ ಇದ್ರೆ ಅವ್ರಿಗೆ ಯಾರಾದರೂ ಅಡುಗೆಯವ್ರ ಲಿಸ್ಟ್ ಕೊಟ್ಟಿರ್ತಾರಲ್ವಾ, ಅವ್ರಿಗೆ ಫೋನ್ ಮಾಡ್ತೀವಿ. ಅವ್ರಿಗೆ ಇಂಥ ಐಟಮ್ ಇದೆ, ಇದು ಹಾಕ್ಲಾ ಬೇಡ ಅಂತ ಅವ್ರನ್ನ ಕೇಳ್ಬಿಟ್ಟೆ ಹಾಕ್ತೀವಿ. ಕೆಲವೊಂದು ಇಂಥದ್ದೇ ಬೇಕು ಅಂತ ಬರ್ದಿರ್ತಾರೆ. ಒಬ್ಬೊಬ್ರು ಅಡುಗೆಯವ್ರಿಗೂ ಒಂದೊಂದು ಟೇಸ್ಟ್ ಇದಿರ್ತದೆ, ಅದೆಲ್ಲ ನಾವು ಸಪ್ಲೈ ಮಾಡ್ಬೇಕಾಗ್ತದೆ. ಅದರಿಂದ ನಮ್ಮ ಅಂಗಡಿಗೆ ಬಂದ್ಬಿಟ್ರೆ ಲಿಸ್ಟ್ ಕೊಟ್ಬಿಟ್ರೆ ಯಾವುದೇ ಐಟಮ್ ಆಗಲಿ ಅವ್ರಿಗೆ ಎಲ್ಲಾನು ವಾಟ್ರಿಂದ ಆ ಫಂಕ್ಷನ್ಗೆ ಏನು ಬೇಕೋ ಎಲ್ಲ ಐಟಮು ನಾವು ಸಪ್ಲೈ ಮಾಡ್ತೀವಿ.
ಅಲ್ಲಿ ಕಾನ್ಸೆಪ್ಟ್ ಫಸ್ಟ್ ಟೈಮ್
ಹೌದು, ಫಸ್ಟ್ ಟೈಮ್ ನಾವು ಈ ಕಾನ್ಸೆಪ್ಟ್ ಮಾಡ್ತಾ ಇರೋದು.
ಡೋರ್ ಡೆಲಿವರಿ ಕೊಡೋ
ಡೋರ್ ಡೆಲಿವರಿ ನಾವೇ ಕೊಡ್ತೀವಿ. ಕೊಟ್ಟು ಮತ್ತೆ ಅವರು ಅಡುಗೆಯವರು ಏನು ಐಟಮು ಎಲ್ಲ ನೋಡಿಕೊಂಡು ಯಾವ್ದಿದೆ ಇಲ್ವಾ, ಯಾವ್ದಾದ್ರು ಮಿಸ್ ಆಗಿ ಇರ್ತದೋ ಅದನ್ನ ಮತ್ತೆ ತಲು ತರಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ.
ಬರ್ತಾ ಇದೆ.
ಈಗ ಫಾರ್ ಎಕ್ಸಾಂಪಲ್ ತೋರಿಸ್ಬೋದಾ ಸರ್ ಯಾವ್ದು ಐಟಮ್?
ಅಡುಗೆಯವರೇ ತೋರಿಸ್ತಾರೆ, ಅಡುಗೆಯವರು ತೋರಿಸ್ತಾರೆ. ಬನ್ನಿ ಇವರೇ ವೆಂಕಟೇಶ್ವರ.
ಅಣ್ಣ, ರೇಷನ್ನು ಪಟ್ಟಿ ಕಳಿಸಿದ ಪ್ರಕಾರ ಚೆನ್ನಾಗಿ ಕಳಿಸಿದ್ದಾರೆ, ಅದೇನು ತೊಂದರೆ ಇಲ್ಲ. ಏನೇ ಪ್ರಾಬ್ಲಮ್ ಇದ್ರೆ ಅವರು ನಮ್ಗೆ ಫೋನ್ ಮಾಡ್ತಾರೆ, ಏನೇನ ಶಾರ್ಟೇಜ್ ಇದ್ರೆ ಏನೋ ಪ್ರಾಬ್ಲಮ್ ಇದ್ರೆ ಹೇಳಿ ಅಂತ ಹೇಳ್ತಾರೆ. ಕರೆಕ್ಟಾಗಿ ಎಲ್ಲ ಚೆನ್ನಾಗಿದೆ. ಏನು ನಮಗೆ ಏನೇ ಕಟ್ಟರೆ ಪಕ್ಕ ಕಳಿಸಿದ್ದಾರೆ, ಅದು ಎರಡನೇ ಮಾತಿಲ್ಲ.
ಈ ರೀತಿ ಈ ರೀತಿ ಸಪ್ಲೈ ಕೊಟ್ಟರೆ ಒಳ್ಳೇದಲ್ವಾ?
ಓ ಚೆನ್ನಾಗಿದ್ದಾರೆ, ಚೆನ್ನಾಗಿ ಕೊಟ್ಟಿದ್ದಾರೆ ಸರ್. ಸಪ್ಲೈ ಸೂಪರ್ ಕೊಡಿ. ಈ ತರ ಕೊಟ್ಟರೆ ನಮಗೂ ಆರಾಮಲ್ವಾ ಮಾಡಕ್ಕೆ. ಇನ್ನೊಬ್ರು ಏನಾದ್ರು ಅದೊಂದು ಇದಿಲ್ಲ ಅದಿಲ್ಲ ಅಂತ ಹೇಳ್ತಾ ಇರ್ತಾರೆ, ಅದನ್ನೇನು ತೊಂದರೆನೇ ಇಲ್ಲ. ಹೇಳಿದ ಪ್ರಕಾರ ಪಕ್ಕ ಚೆನ್ನಾಗಿ ಬಿದ್ದಿದೆ ಸಾಮಾನು, ಅದೇನು ತೊಂದರೆ ಇಲ್ಲ.
ಚೆನ್ನಾಗಿದೆ ಎಲ್ಲ ಐಟಮ್, ಎಲ್ಲ ಕ್ವಾಲಿಟಿ ಇದೆ.
ಎಲ್ಲ ಐಟಮು ಚೆನ್ನಾಗಿದೆ. ಓಕೆ, ಎಲ್ಲ ಕ್ವಾಲಿಟಿ ಇದೆ.
ಇದೇ ರೀತಿ ಆದ್ರೆ ಒಳ್ಳೇದು.
ಇದೇ ತರ ಕೊಟ್ಟಿದ್ರೆ ನಮಗೂ ಒಳ್ಳೇದು.
ಸರ್, ಅದು ಗೊಲ್ಲಹಳ್ಳಿಯಿಂದ ಇವಾಗ ಏನು ನಾವು ಸಪ್ಲೈ ಮಾಡ್ತೀವಿ ಅಂತ ಇವಾಗೆಲ್ಲ ಬಂದು ಅಲ್ಲಿ ಸಪ್ಲೈ ಮಾಡಿದ್ದೆಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ಕ್ಲೋಸಿಂಗ್ ಟೈಮು ಬಂದು ಗೊಲ್ಲಹಳ್ಳಿದು ಅವರ ಚಂದ್ರ ಅವ್ರಿಗೆಲ್ಲ ಐಟಮ್ ಕೊಟ್ಟಿದ್ದ ಫಂಕ್ಷನ್ಗಳಿಗೆಲ್ಲ ನಾವೇನು ಹೇಳಿದ್ವಿ ಅದೆಲ್ಲ ಸರ್ವಿಸ್ ಕೊಡ್ತೀವಿ ಅಂತ ಇವಾಗ ಕ್ಲೋಸಿಂಗ್ ಟೈಮು ಇಲ್ಲಿ ಬಂದಿದ್ದೀವಿ ಆ, ಅಂಗಡಿ ಕ್ಲೋಸ್ ಮಾಡೋಕ್ಕೆ. ಮತ್ತು ನಾವು ಜ ಡಿಸೆಂಬರ್ ತರ್ಟಿ ಫಸ್ಟ್ಗಿನ್ನು ಜನವರಿ ಫಸ್ಟಿಗೆ ಇಪ್ಪತ್ತೈದನೇ ತಾರೀಕಿಂದ ಒಳ್ಳೆ ಸ್ಕೀಮ್ ಬಿಡ್ತಾ ಇದ್ದೀವಿ ಆ ವೀಕೆಲ್ಲ. ಇದನ್ನು ಜನಗಳು, ಓ, ನಮ್ಮ ಗ್ರಾಹಕರು ಇದನ್ನು ಉಪಯೋಗಿಸ್ಕೋಬೇಕಾಗಿ ನಿಮ್ಮ ಚಾನಲ್ ಮುಖಾಂತರ ಅವ್ರಿಗೆ ನಾವೊಂದು ಮಾಹಿತಿ ಕೊಡ್ತಾ ಇದ್ದೀವಿ. ಒಳ್ಳೆ ಎಲ್ಲನೂ ರೇಟು ಕಮ್ಮಿ ಇರ್ತದೆ ಆ ವೀಕೆಲ್ಲ ತರ್ಟಿ ಫಸ್ಟ್ಗೆ ಜನವರಿಗೆ. ಈ ಡಿಸೆಂಬರ್ ಟ್ವೆಂಟಿ ಫೈವಿಂದ ಚಾಲು ಆಗ್ತದೆ. ನಾನು ಡಿಸೆಂಬರ್ ಟ್ವೆಂಟಿ ಫೈವ್ ಅಂದರೆ ಟ್ವೆಂಟಿ ಟ್ವೆಂಟಿ ಒನ್ನಲ್ಲಿ ನಾನು ಏನೇನು ರೇಟ್ ಇದೆ ಏನು ಅಂತ ನಿಮ್ಮ ಚಾನಲ್ ಮುಖಾಂತರ, ಯೂಟ್ಯೂಬ್ ಮುಖಾಂತರ ಮತ್ತೆ ಬಂದು ಅದನ್ನು ನಾನು ನಿಮಗೆ ಒಂದು ಮಾಹಿತಿ ಹೇಳ್ತೀನಿ. ನೀವು ನಮ್ಮನ್ನು ಎಮ್ ಜಿ ಮಾರ್ಟ್ನ ಒಂದು ಪ್ರಮೋಷನ್ ಮಾಡ್ತಾ ಇರೋದಕ್ಕೆ ನಿಮಗೆ ನಮ್ಮ ಎಮ್ ಜಿ ಮಾರ್ಕೆಟಿಂದ ನನ್ನ ಒಂದು ಧನ್ಯವಾದಗಳು ನಿಮಗೆ.
ಸರ್, ಇನ್ನು ಎಮ್ ಜಿ ಮಾರ್ಕೆಟಿಂದ ನೀವು ಇಪ್ಪತ್ತೈದನೇ ತಾರೀಕು ಅನೌನ್ಸ್ ಮಾಡ್ತಾ ಇದ್ದೀರಿ ನೀವು.
ಇಪ್ಪತ್ತೈದನೇ ತಾರೀಕಿಂದ ಸ್ಕೀಮ್ ಇರ್ತದೆ. ಇವಾಗ ಎಷ್ಟು ಸೆವೆಂಟೀನ್ತ್ ಅಲ್ಲ, ಇನ್ನು ತ್ರೀ ಡೇಸ್ ಆದಮೇಲೆ ತ್ರೀ ಫೋರ್ ಡೇಸ್ ಮಂಡೇಯಿಂದ ನಾವು ಹೇಳ್ತೀವಿ. ಮಂಡೇ ಮಂಡೇ ಒಂದು ವಿಡಿಯೋ ಮಾಡಿ ಏನೇನು ರೇಟ್ಗಳು ಏನು ಅಂತ ಬರೀ ರೇಟ್ ಮಾತ್ರ ಹೇಳ್ತೀವಿ. ಇಂಥ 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 ಐಟಮ್ ರೇಟ್ ಡಿಸ್ಕೌಂಟು ಅಂತ. ಇವಾಗ ಏನು ಬ ಮಾರ್ಕೆಟಲ್ಲಿ ಇದೆಯೋ ಅದಕ್ಕಿಂತ ಎಲ್ಲ ಕಮ್ಮಿ ಇರ್ತದೆ.
ಜನವರಿ ಫಸ್ಟಿಂದ ಎಷ್ಟು?
ಹಾಂ, ಜನವರಿ ಫಸ್ಟಿಂದ ಅಲ್ಲ, ಡಿಸೆಂಬರು ಟ್ವೆಂಟಿ ಫೈವಿಂದ ಜನವರಿಗೆ, ಜನವರಿ ಫಸ್ಟ್ ಅಲ್ವಾ ಎಲ್ಲ ಒಂದು ಐಟಮ್ ಎಲ್ಲ ತಗೊಳ್ಳೋದು ಆವಾಗಲ್ವಾ. ಡಿಸೆಂಬರ್ ತರ್ಟಿ ಫಸ್ಟ್ ಇರ್ತದೆ, ಜನವರಿ ಫಸ್ಟ್ ಇರ್ತದೆ, ಹಬ್ಬ ಥರ ಮಾಡ್ತಾರಲ್ಲ, ಅದಕ್ಕೆ ಒಂದು ಇಪ್ಪತ್ತೈದನೇ ಡಿಸೆಂಬರ್ ಇಪ್ಪತ್ತೈದಿಂದ ಜನವರಿ ಫಸ್ಟ್ವರೆಗೂ ನಾವು ಒಂದು ಒಳ್ಳೆ ರಿಯಾಯಿತಿ ದರದಲ್ಲಿ ಕೊಡ್ತೀವಿ.